ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Halasuru rowdysheeter biklushiva ಕೊಲೆ ಪ್ರಕರಣ ಇದು. ಬೌರಿಂಗ್ ಆಸ್ಪತ್ರೆಯಲ್ಲಿ ಬೈರತಿಗೆ ಮೆಡಿಕಲ್ ಟೆಸ್ಟ್ ಮುಂದುವರಿತಾ ಇದೆ. ಬೈರತಿಗೆ ಬಿಪಿ ಆಗಿರ್ಬೋದು, ಶುಗರ್ ಮತ್ತೆ ಇಸಿಜಿ ಸೇರಿ ಹಲವು ಪರೀಕ್ಷೆಯನ್ನು ಮಾಡಲಾಗುತ್ತೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ CID ಟೀಮ್. ಹೆಚ್ಚಿನ ತನಿಖೆಗಾಗಿ ಬೈರತಿಯವರನ್ನ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇರುತ್ತೆ. ಸೊ ಬೌರಿಂಗ್ ಆಸ್ಪತ್ರೆಯ ಮುಂಭಾಗದಲ್ಲಿ ಪೊಲೀಸ್ ಕಡೆಯಿಂದ ಬಿಗಿ ಭದ್ರತೆ ನೀಡಲಾಗ್ತಾ ಇದೆ. ಬೈರತಿ ಅವರ ಫ್ಯಾನ್ಸ್ ಬರುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಬ್ಯಾರಿಕೇಡ್ ಅನ್ನು ಹಾಕಿ ಭದ್ರತೆಯನ್ನು ಕೊಡಲಾಗುತ್ತೆ. ಸೊ ಬೌರಿಂಗ್ ಆಸ್ಪತ್ರೆಯ ಬಳಿ KSRP ತುಕಡಿ ನಿಯೋಜನೆ ಮಾಡಲಾಗಿದೆ. ಬಿಕ್ಲು ಶಿವ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊನೆಗೂ ಅರೆಸ್ಟ್ ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಪರೀಕ್ಷೆ ಆದ ನಂತರ, ಅಂದ್ರೆ ವೈದ್ಯಕೀಯ ಪರೀಕ್ಷೆ ಆದ ನಂತರ ಕೋರ್ಟ್ಗೆ ಹಾಜರುಪಡಲಾಗ್ತದೆ, ಮತ್ತೆ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇರುತ್ತಾ ಹೇಗೆ?
ಹೇಮಕುಮಾರ್, ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ CID ಅಧಿಕಾರಿಗಳೇನಿದಾರಲ್ಲ ಅವರು ಆ ಬೈರತಿ ಬಸವರಾಜ್ ಅವರನ್ನ ಬಂಧನ ಮಾಡಿದ್ರು. ಬಂಧನ ಮಾಡಿ ನಿನ್ನೆ ರಾತ್ರಿಯಿಂದಲೂ ಕೂಡ ಅವರ ವಿಚಾರಣೆಯನ್ನು ಕೂಡ ನಡೆಸಲಾಗಿತ್ತು. ಈಗ ಕೆಲ ನಿಮಿಷಗಳ ಹಿಂದೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಿಸಲಾಗಿರುವಂತದ್ದು. ಅಂದ್ರೆ ಕಾಮನ್ ಆಗಿ ಇಸಿಜಿ ಮತ್ತು ಬ್ಲಡ್ ಟೆಸ್ಟ್ ಆಗಿರಬಹುದು, ಅದೇ ರೀತಿಯಾಗಿ ಆ ಏನು ಶುಗರ್, ಇವೆಲ್ಲವೂ ಕಾಮನ್ ಟೆಸ್ಟ್ ಅನ್ನ ಮಾಡಲಾಗಿದೆ. ಟೆಸ್ಟಿಂಗ್ ಮುಗಿದ ನಂತರ ಈಗ ಆ ಕೋರ್ಟ್ ಮುಂದೆ ಹಾಜರುಪಡಿಸುವಂತಹ ಪ್ರೊಸೀಜರ್ ನಲ್ಲೂ ಕೂಡ ಅಧಿಕಾರಿಗಳು ಮುಂದಾಗಿರುವಂತದ್ದು. ಇನ್ನು ಆರೋಪಿಯ ಒಂದು ತಪ್ಪುಗಳು ಅಂದ್ರೆ ಮೇಲ್ನೋಟಕ್ಕೆ ಏನು ಕಂಡು ಬಂದಿದೆಯಲ್ಲ ಅವೆಲ್ಲವನ್ನು ಕೋರ್ಟ್ ಕೂಡ ಕೋರ್ಟ್ ಮುಂದೆ ಪ್ರಸ್ತುತಪಡಿಸ್ತಾರೆ. ಅದಾದ ಮೇಲೆ ಆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾಕೆ ಭೈರತಿಯವರನ್ನ ಕಸ್ಟಡಿಗೆ ಕೊಡಿ ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಕಾರಣವನ್ನು ಕೂಡ ಹೇಳ್ತಾರೆ. ಇದಾದ ಮೇಲೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೂಡ ಕೇಳುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ಬೈರತಿ ಬಸವರಾಜ್ ಅವರು ಏನು ಯಾವಾಗ ಬೌರಿಂಗ್ ಆಸ್ಪತ್ರೆಗೆ ಬರ್ತಾರೆ ಅದಕ್ಕೂ ಮುಂಚೆಗೆ ಪೊಲೀಸರನ್ನು ಕೂಡ ನೇಮಕ ಮಾಡಲಾಗಿತ್ತು. ಅಲ್ಲಿ ಏನಾದ್ರೂ ಕೂಡ ಅವರ ಅಭಿಮಾನಿಗಳು ಬರಬಹುದು ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ. ಹೀಗಾಗಿ ಅಭಿಮಾನಿಗಳು ಬಂದ್ರೂ ಕೂಡ ಅವರನ್ನ ಹಿಂದಿನ ಗೇಟ್ ನಿಂದ ಅಭಿಮಾನಿಗಳ ಕಣ್ತಪ್ಪಿಸಿ ಕರೆದುಕೊಂಡು ಹೋಗುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಈಗ ಕೋರ್ಟ್ ಅನ್ನು ಕೂಡ ರೀಚ್ ಆಗಿರುವಂತದ್ದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬೈರತಿಯವರನ್ನ ಆ ಏನು ಕೋರ್ಟ್ಗೆ ಹಾಜರುಪಡಿಸುವ ಮುಖಾಂತರ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. Hemakumar.
Yes, okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.